ಸ್ನೇಹಿತರೆ ನಮಸ್ಕಾರ. ಡಿ ವಿ ಜಿ ಶಶಿ ಅವ್ರು ಬಂದರು ಹರಪನಹಳ್ಳಿಯಲ್ಲಿ ಹಿಂದೂ ಮಹಾಗಣಪತಿ ವಿಡಿಯೋ ಮಾಡ್ಲಿಕ್ಕೆ ಅಂತೇಳಿ ಹೋಗ್ತಾ ಇರೋದು. ಹಿಂಗೆ ಹೋಗೋಣ ಸ್ಟ್ರೈಟ್ ವಿಡಿಯೋ. ಪ್ರೆಸೆಂಟ್ ಈಗ ಶಶಿ ಅವ್ರ ಜೊತೆಗೆ ನಾನು ಹೋಗ್ತಾ ಇದ್ದೀನಿ. ಬನ್ನಿ ಸೀದಾ ಅಲ್ಲಿ ಹೋಗ್ತಾ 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 ಸಿಗೋಣ ಅಂತ. ಹರಪನಹಳ್ಳಿದು ಒಂದು ವಿಡಿಯೋ ಮಾಡೋಕ್ಕಾಗಿರಲಿಲ್ಲ, ಈ ವರ್ಷ ಆದರೂ ಪ್ರಯತ್ನ ಮಾಡಿ ಮಾಡಲೇಬೇಕು ಅಂತೇಳಿ ಮಾಡಿರೋದು. ನಾನು ಇಲ್ಲೇ ಬಂದಿದ್ದೆ ಆಲ್ರೆಡಿ, ಬಟ್ ಶಶಿ ಅವ್ರು ಬಂದಿದ್ದು ಇವಾಗ ಬಂದರು. ಅಂದರೆ ಐದು ಗಂಟೆಗೆ ಬಂದರು, ಒಂದು ಹತ್ತು ನಿಮಿಷ ಟೈಮ್ ಆಯಿತು. ಈಗ ಹೋಗ್ತಾ ಇದ್ದೀವಿ. ಇವ್ರು ನೋಡ್ರಿ, ರೂಟ್ ಗೊತ್ತಿಲ್ಲ ಏನಿಲ್ಲ, harapanahalli ಬಂದು ಸುಮ್ಮನೆ ಆ ಕಡೆಗೆ ಈ ಕಡೆಗೆ ಆ ಕಡೆಗೆ ಈ ಕಡೆಗೆ ಸುತ್ತೊಡೀತವ್ರೆ. ಪ್ರೆಸೆಂಟ್ ಈಗ ಶಶಿ ಅವ್ರು ಬಂದರು, ಇಲ್ಲಿ ಇಬ್ಬರು ಜೊತೆಯಲ್ಲೇ ಬೈಕಲ್ಲೇ ಬಂದಿದ್ದು.
ಹೇಳಿ ಭಾಳ ಡೌ ಮಾಡೋದ್ ಕಲ್ತಾನೆ.
harapanahalli ಹಿಂದೂ ಮಹಾಗಣಪತಿದು ವಿಡಿಯೋ ಮಾಡಿರಲಿಲ್ಲ ಅಂತೇಳಿ ಇಬ್ಬರು ಜೊತೆಗೆ ಬಂದು ವಿಡಿಯೋ ಕವರೇಜ್ ಮಾಡೋಣ ಅಂತ ಹೇಳಿದ್ವಿ. ನೈಟ್ ಮಾಡಬೇಕಾಗಿತ್ತು, ನೈಟ್ ಮಾಡೋಕ್ಕೆ ಆಲ್ರೆಡಿ ಇವ್ರಿಗೂ davanagere ಯಲ್ಲಿ ಹೋಗ್ಬೇಕು. davanagere ಯಲ್ಲಿ ಬೆಳಗ್ಗೆ ನಡೆಯೋ ಪೂಜೆ ಸಾಯಂಕಾಲ ನಡೆಯುತ್ತೆ, ಹಂಗಾಗಿ ಲೇಟ್ ಆಯ್ತು ಅಂತೇಳಿ ಇಲ್ಲಿ ಕವರೇಜ್ ಮಾಡ್ಕೊಂಡು ಹೋಗೋಣ ಅಂತೇಳಿ ಬಂದಿದ್ವಿ. ಹೌದಲ್ ಬ್ರೋ?
ಏ ಪಕ್ಕ ಈ ಫಸ್ಟ್ ಮುಗಿಸ್ಕೊಂಡು ಇಲ್ಲಿಂದ ಮತ್ತೆ davangere ಹೋಗಿ ಅಲ್ಲಿ ಬಿಡಕ್ಕೆ ಕವರ್ ಮಾಡ್ಬೇಕು.
ಬಟ್ ಇದು ಬಿಟ್ಟು ಈಗ ಫಸ್ಟು ಕವರೇಜ್ ಮಾಡ್ತಿರೋದು harapanahalli ಕವರೇಜ್ ಮಾಡ್ತಿರೋದು.
davangere ಫಸ್ಟ್, ಹರಪನಹಳ್ಳಿದೆ ಫಸ್ಟ್ ಹೇಳ್ಬೇಕು, ಅದೃಷ್ಟ ಹರಪನಹಳ್ಳಿದೆ ಫಸ್ಟ್.
ಈಗ ಕೋಟೆ ಆಂಜನೇಯ ದೇವಸ್ಥಾನದ ಎಂಟ್ರೆನ್ಸ್ ಇದೆ.
ತಡಿ,
ಆಲ್ರೆಡಿ ಹಿಂದೂ ಮಹಾಗಣಪತಿದು ಒಂದು ಧ್ವಜ ಹಾರಾಡ್ತಾ ಇದೆ. ಟೆಂಟು ಎಲ್ಲ ಲಾಸ್ಟ್ ಟೈಮ್ ವಿಡಿಯೋ ಮಾಡಿದಾಗ ಏನೂ ರೆಡಿ ಆಗಿರಲಿಲ್ಲ, ಹಾಗಾಗಿ ಎಷ್ಟಾಗುತ್ತೆ ಅಷ್ಟು ಮಾಡಿದ್ದೆ. ಕೋಟೆ ಆಂಜನೇಯ ದೇವಸ್ಥಾನ, ದೇವಸ್ಥಾನದ ಪಕ್ಕ ಈಗ ಏನು ಕಾಣ್ತಾ ಇದೆಯಲ್ಲ, ಇದೆ ಹಿಂದೂ ಮಹಾಗಣಪತಿಯ ಮಂಟಪ ಇರೋದು. ಆಲ್ರೆಡಿ ಎಲ್ಲ ಒಂದು ರೆಡಿಯಾಗಿದೆ. ಇದು ಸ್ಟಾರ್ಟಿಂಗ್ ಡೇನೇ ನಾವು ಬಂದಿರೋದು. ಏನು ganapati ಕೂರಿಸಿರಲ್ಲ ಏಳನೇ ತಾರೀಕು ಅವತ್ತೇ ಕವರೇಜ್ ಆಗ್ತಾ ಇರೋದು ಇದು.
ಕಮಿಟರ್ ಅದಾರ.
ಆಲ್ರೆಡಿ ಹಿಂದೂ ಮಹಾಗಣಪತಿ ಹರಪನಹಳ್ಳಿದು ವಿಡಿಯೋ ಕವರೇಜ್ ಮಾಡಿದ್ದೆ. ಏನಂದರೆ ಸ್ಟಾರ್ಟಪ್ಪು ಯಾವ ಥರ ನಡೀತಾ ಇದೆ ಅಂತ ಮಾಡಿದ್ದೆ, ಬಟ್ ಅವಾಗೇನೋ ವರ್ಕ್ ನಡೀತಾ ಇದ್ದಿಲ್ಲ. ಈಗ ಆಲ್ರೆಡಿ ಗಣಪತಿನ ಕೂರಿಸಿದ್ದಾರೆ. ಆಂಜನೇಯನ ದರ್ಶನ ಮಾಡಿಕೊಂಡು ಆ ಕಡೆಗೆ ಹಿಂದೂ ಮಹಾಗಣಪತಿ ಹತ್ರ ಹೋಗೋಣ. ಆಂಜನೇಯನ ಒಂದು ದರ್ಶನ ಮುಗೀತು, ಎಲ್ಲ ಆಯಿತು. ಈಗ ನೆಕ್ಸ್ಟ್ ಸೀದಾ ಹಿಂದೂ ಮಹಾಗಣಪತಿ ಹತ್ರ ಹೋಗೋಣ. ಈ ganapati ಬಂದ್ಬಿಟ್ಟು ಇಲ್ಲಿ ಹರಪನಹಳ್ಳಿಯಲ್ಲೇ ಲೋಕಲಲ್ಲೇ ರೆಡಿ ಆಗಿರೋದು. ತುಂಬ ಚೆನ್ನಾಗಿ ರೆಡಿ ಮಾಡಿದ್ದಾರೆ. ಅವ್ರ ಹೆಸರು ಏನಂತ ನನಗೂ ಗೊತ್ತಿಲ್ಲ, ಬಟ್ ನೋಡೋಣ. ಹಾಗೆ ಯಾರು ಗೊತ್ತಿದ್ದರೆ ಯಾರಾದರೂ ಕಮೆಂಟ್ ಮಾಡಿ. ಅದನ್ನೇ ಎಷ್ಟು ನೀಟಾಗಿ ಬಂದಿದೆ. ಈ ಕಡೆ ಬಂದ್ಬಿಟ್ಟು ರಾಮ ಇದೆ, ಆ ಕಡೆ ಬಂದ್ಬಿಟ್ಟು ಸೀತೆ ಇದೆ, ಸೆಂಟ್ರಲ್ ganapati.
ನಿಜವಾಗ್ಲೂ ಲುಕ್ ಮಾತ್ರ ತುಂಬ ಚೆನ್ನಾಗಿದೆ. ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ರೋ ತಪ್ಪದೆ ಬಂದು ಇಲ್ಲಿ ಈ ಒಂದು ಗಣಪತಿನ ನೋಡ್ಕೊಂಡೋಗಿ.
ಸೊ harapanahalli ಎಷ್ಟನೇ ವರ್ಷದಿಂದ ಸರ್ ganapati ಇಡ್ತಾ ಇರೋದು ಇದು?
ಇದು ಎಂಟನೇ ವರ್ಷದಿಂದ ganapati harapanahalli ಯಲ್ಲಿ ಮಾಡಿಸಿದ್ರು.
harapanahalli ಯಲ್ಲೇ ಮಾಡಿರೋದ್ರಾ? ಸೊ ಇದು ಎಷ್ಟು ದಿವಸ ಇಡ್ತೀರಾ ಏನು ಸರ್ ಇದ್ರದ್ದು?
ಇದು ಹನ್ನೊಂದು ದಿನ ಕಾರ್ಯಕ್ರಮ.
ಕರೆಕ್ಟ್ ಹನ್ನೊಂದು
ಮೆರವಣಿಗೆ ಹನ್ನೆರಡುವರೆಯಿಂದ ಸ್ಟಾರ್ಟ್ ಮಾಡ್ತೀವಿ.
ಮಧ್ಯಾಹ್ನ ಹನ್ನೆರಡುವರೆಯಿಂದ ಸ್ಟಾರ್ಟ್ ಆಗುತ್ತೆ.
ಸೋಮಶೇಖರ ಸರ್ಕಾರಲಿದ್ದ ಹಿಡಿದು ಒಂದು ನಾಲ್ಕಿನ ಕೆರೆಗೆ ವಿಸರ್ಜನೆ ಮಾಡ್ತೀವಿ.
ಹಾಂ, ಕೆರೆಯಲ್ಲಿ ಇದು ಮಾಡ್ತೀರಾ? ಸೊ dj ಏನಾರು ಪ್ರೋಗ್ರಾಮ್ ಇದೆ ಏನಾರು ಇರ್ತೀರಾ ಅನ್ಕೊಂಡಿದ್ದೀರಾ?
dj ಮೂರು ಏನ ನಾವು ಮಾಡ್ಕಂದ ಅದ ಅನ್ಕಂದವಿ, ಎರಡಕ್ಕೆ ಅನುಮತಿ ಕೊಡ್ತಾ ಇದಾರೆ.
ಹೌದ್ರಾ? So D J D J ಅಂತ ಎಲ್ಲ ಕೇಳ್ತಿರ್ತಾರೆ. ಸೊ ಇದರಿಂದ harapanahalli ಸುತ್ತಮುತ್ತ ಎಲ್ಲರೂ ಇರ್ತಾರಲ್ಲ, ಸೊ ಅವ್ರಿಗೆ ಒಂದು ಇನ್ಫಾರ್ಮೇಷನ್ ಇಡ್ಲಿ ಅಂತ ಕೇಳ್ತಾ ಇರೋದು. ಸೊ ಎರಡು dj ಹೇಳಿದ್ದಾರೆ, ಸೊ ಮೂರು ಹೇಳಿದಾರಂತೆ, ಬಟ್ ಎರಡು ಪರ್ಮಿಷನ್ ಕೊಟ್ಟಿದಾರಂತೆ. ನೋಡೋಣ, ನಿಮ್ಮ ಅದೃಷ್ಟ ಚೆನ್ನಾಗಿತ್ತು ಅಂದ್ರೆ ಇನ್ನೊಂದಕ್ಕೆ ಜಲ್ದಿ ಆದಷ್ಟು ಬೇಗ ಕೊಡಲಿ ಅಂತ ನಾನು ಕೇಳ್ಕೊಂತೀನಿ. ಸೊ ಇದು ಹನ್ನೊಂದು ದಿವಸ ಇಡ್ತೀರಲ್ಲ, ಸೊ ಮಧ್ಯೆ ಏನಾದ್ರು ಪ್ರೋಗ್ರಾಮ್ ಏನೋ ಮಾಡೋ ಪ್ರೋಗ್ರಾಮ್ ಇದೆ ಇದೆನಾ?
ಸಾವಿರದ ಎಂಟು ಮಹಿಳೆಯರಿಗೆ ಗುಡಿ ತುಂಬ ಕಾರ್ಯಕ್ರಮ ಇದೆ.
ಸೊ ಒಂದು ಸಾವಿರದ ಎಂಟು ಜನ ಮಹಿಳೆಯರಿಗೆ ಉಡಿ ತುಂಬ ಕಾರ್ಯಕ್ರಮ ಇದೆ ಅಂತೆ.
ತುಂಬ ಕಾರ್ಯಕ್ರಮ ಇದೆ. ಹದಿಮೂರನೇ ತಾರೀಕು.
ಅದಾದಮೇಲೆ ಹದಿಮೂರನೇ ತಾರೀಕು ಸೊ ಸಾವಿರದ ಎಂಟು ಹೆಣ್ಣು ಮಕ್ಕಳಿಗೆ ಉಡಿ ತುಂಬ ಕಾರ್ಯಕ್ರಮ ಇದೆ ಅಂತೆ.
ಹದಿಮೂರನೇ ತಾರೀಕು. ಹಾರಿಕಾ ಮಂಜುನಾಥ್ ಬರ್ತದಾರೆ ಅವತ್ತು.
ಹೌದ್ರಾ? ಸೊ ಹರಿಕಾ ಮಂಜುನಾಥ್ ಅಂತ ಮೂರು ಸರಿನೋ ಪ್ರಸಾದ ಇರುತ್ತೆ ಅಂದರೆ ನೋಡಿ, ಒಂದನೇ ಸರಿ ಇಲ್ಲ, ಬಟ್ ಎರಡನೇ ಸರಿ ಮೂರನೇ ಸರಿ ನಮಗೆ ಬರೋ ಅದೃಷ್ಟ ಇಲ್ಲ. ಸೊ ಇರಲಿ, ಯಾರ್ಯಾರು ಇದ್ದಾರಾ harapanahalli ಸುತ್ತಮುತ್ತ ಎಲ್ಲರೂ ಬನ್ನಿ, ಪ್ರಸಾದನ ತಗೊಳ್ಳಿ.
ಈ ganapati ಬಂದುಬಿಟ್ಟು ಹದಿನೇಳನೇ ತಾರೀಕಿಗೆ ಒಂದು ವಿಸರ್ಜನೆ ಆಗೋದು. dj ಬಂದುಬಿಟ್ಟು ಎರಡು ಅಥವಾ ಮೂರು ಬರ್ಬೋದು ಮ್ಯಾಕ್ಸಿಮಮ್ಮು. ಮೂರು ಡಿ ಜೆಗೆ ಪರ್ಮಿಷನ್ ಕೊಡೋದು ಡೌಟ್ ಇದೆ, ಎರಡು dj ಕೊಡ್ಬೋದು. ಇನ್ನೊಂದು ಏನಂತ ಹೇಳಿದರೆ ಒಂದು ಸಾವಿರದ ಎಂಟು ಹೆಣ್ಣು ಮಕ್ಕಳಿಗೆ ಒಂದು ಉಡಿ ತುಂಬ ಒಂದು ಕಾರ್ಯಕ್ರಮ ಈ ಒಂದು ಇಟ್ಕೊಂಡಿದ್ದಾರಂತೆ. ಅದು ಒಂದು ತುಂಬಾ ಖುಷಿ ಆಯಿತು. ಯಾಕಂತ ಹೇಳಿದ್ರೆ ಮುತ್ತೈದೆಯರಿಗೆ ಒಂದು ಉಡಿ ತುಂಬ ಕಾರ್ಯಕ್ರಮನ ಒಂದು harapanahalli ಜನತೆ, ಅದು ಹಿಂದೂ ಮಹಾಗಣಪತಿ ಪರವಾಗಿ ಮಾಡ್ತಾ ಇದ್ದಾರೆ ಅಂತ ಹೇಳಿದರೆ ಎಲ್ರಿಗೂ ಕೂಡ ಅಷ್ಟೇ ತುಂಬ ಒಂದು ಖುಷಿ ಆಗೋಂಥ ವಿಚಾರ. ಬನ್ನಿ ನೋಡೋಣ. ಆಲ್ರೆಡಿ ಇಲ್ಲಿ ನೋಡ್ತಾ ಇದ್ರಲ್ಲ ಹಿಂದ್ಗಡೆ ಆಲ್ರೆಡಿ ಒಂದು ಗಣಪತಿಯ ಒಂದು ದರ್ಶನ ಕೂಡ ಎಲ್ಲರೂ ಮಾಡ್ತಾ ಇದ್ದಾರೆ. ನೋಡಿ, ನೋಡ್ತಾ ಇದ್ದಾರಲ್ಲ ಈಗ ಹಿಂದೂ ಮಹಾಗಣಪತಿ ನಮ್ಮ harapanahalliದು ವಿಶ್ವ ಹಿಂದೂ ಪರಿಷದ್ ಬಜರಂಗ ದಳ ಹಾಗೂ ಹಿಂದೂ ಮಹಾಗಣಪತಿ ಕಮಿಟಿಯವರು ಮಾಡ್ತಾ ಇರೋದು. ಸ್ನೇಹಿತರೆ, harapanahalliಯಲ್ಲಿ ಹಿಂದೂ ಮಹಾಗಣಪತಿ ಇದು ಒಂದೆಲ್ಲ ಒಂದು ವಿಡಿಯೋ ಕವರೇಜ್ ಮಾಡಿದೆ. ಹಾಗೆ ಅಲ್ಲಿರ್ತಕ್ಕಂಥ ಒಂದು ಕಮಿಟಿ ಮೆಂಬರ್ನು ಕೂಡ ನಿಮಗೆ ಪರಿಚಯ ಮಾಡಿಕೊಟ್ಟೆ. ಓಕೆ, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡೋಣ. Okay, thank you, take care, bye.